ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Kavya Shetty YouTube channels. Again ಒಂದು ಡಿಶ್ ಆರ್ ಅಡುಗೆ ಅಂತ ಅನ್ಬೋದು. ಏನು ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ಟೊಮೆಟೊ ಬಾತ್. ಬಟ್ ಅದಕ್ಕೆ ಒಂಚೂರು ಏನಾದರೂ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದರೆ ಈ ನನ್ನ ಒಂದು ಟಿಪ್ಸ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅನ್ಕೊಂತೀನಿ. ಮೇನ್ ಇಂಗ್ರೀಡಿಯೆಂಟ್ಸ್ ಇದು ಬೆಳ್ಳುಳ್ಳಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ತಾಯಿದ್ದೀನಿ. ಆ ಐಟಮ್ಸ್ನ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಮಾಡ್ತಾ ಮಾಡ್ತಾನೆ ಆಯಿತಾ. ಪ್ಯಾನಿಗೆ ಒಂಚೂರು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂಚೂರೆಲ್ಲ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೀವೇನಾದರೂ ಕಮ್ಮಿ ಹಾಕ್ಕೊಬೇಕಂದ್ರೆ ಹಾಕೊಳ್ಳಿ, ಬಟ್ ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಪ್ಯಾನಿಗೆ ನಾನು ಹಾಕ್ಕೊತಾ ಇದ್ದೀನಿ ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಣ ಮೆಣಸಿನ್ಕಾಯಿ ಖಾರದ್ದು. ನೀವೆಲ್ಲ ಖಾರ ಅರಿತೀರಲ್ವ ಮನೇಲಿ ಅದು. ಸೊ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಬೆಳ್ಳುಳ್ಳಿ ಅಂತೂ ಎಣ್ಣೆ ಫ್ರೈ ಆದಷ್ಟು ತುಂಬ ಟೇಸ್ಟಿಯಾಗಿ ಬರುತ್ತೆ. ನಾನು ಹೇಳಿದ್ದೀನಿ ಈ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ಗಳನ್ನ ನೀವು ಆ್ಯಡ್ ಮಾಡಿದರೆ ಟೊಮೆಟೊ ಬಾತ್ ಥರನೇ, ಬಾತ್ ಅಂತ ಏನು ಹೇಳ್ತೀರಲ್ವ, ಸೊ ಟೊಮೆಟೊ ಬಾತ್ ಆ ನಾರ್ಮಲ್ ಬಾತ್ ಏನಾದರೂ ಅಂದ್ಕೊಂಬೋದು, ಅದು ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ನಿಜವಾಗ್ಲೂ ಹೇಳ್ತೀನಿ, ಫುಡ್ ನೀವು ತಟ್ಟೆಲಿ ಬಿಡಲ್ಲ, ಹಂಗೆ ತಿಂತೀರ. ಒಂದು ಸಲ ಟ್ರೈ ಮಾಡಿ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವೇನಾದರೂ ಟ್ರೈ ಮಾಡಿದ್ರೆ. ಇನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ತುಂಬ ಬ್ರೌನ್ ಕಲರ್ ಕನ್ವರ್ಟ್ ಆಗೋಂಗೆಲ್ಲ ತುಂಬ ಮಾಡ್ಕೊಂಬಿಡಿ, ನಿಮ್ಗೆ ಗೊತ್ತಾಗುತ್ತೆ ಅದು ಫ್ರೈ ಆಗ್ತಾಯಿದ್ರೆ ಸ್ಮೆಲ್ಲೆಲ್ಲ ಚೆನ್ನಾಗಿ ಬರುತ್ತೆ. ಸೊ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಇದನ್ನು ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಟ್ಟು ಒಂದು ಜಾರಿಗೆ ಹಾಕ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡ್ತಿರೋದ್ರಿಂದ ಈ ಚಿಕ್ಕ ಜಾರೆಲ್ಲ ಹಾಕ್ಕೊತಾ ಇದ್ದೀನಿ. ಇದನ್ನು ಜಾರ್ಗೆ ಹಾಕ್ಕೊಂಡು ತುಂಬ ಏನಿದು ಪುಡಿ ಆಗಲ್ಲ, ನೈ ಏನಂತಾರೆ ನೀಟಾಗಿ ಆಗಲ್ಲ. ಸೊ ಇಷ್ಟಾದರೆ ಸಾಕು. ಇದಾದಮೇಲೆ ಒಂದು ನಾನು ಕುಕ್ಕರ್ ತೊಗೊತಾ ಇದ್ದೀನಿ. ಸೊ ಆ ಕುಕ್ಕರ್ಗೆ ನಾನು ಎಣ್ಣೆನ ತೊಗೊತಾ ಇದ್ದೀನಿ. ನಿಮ್ಗೆ ಗೊತ್ತು ಇವಾಗ ನಾನು ಈರುಳ್ಳಿ ಟೊಮೆಟೊನೆಲ್ಲ ಒಗ್ಗರಣೆ ಥರ ಹಾಕ್ತೀನಿ. ಬಾತ್ಗೆ ಇನ್ನೆಂಗೆ ಮಾಡ್ತಾರೆ ಹಾಗೆ ಅಲ್ವಾ, ಇದು ವೆಜಿಟೇಬಲ್ ಬಾತ್ ಅಲ್ಲ ಆಯಿತಾ. ಆ್ಯಂಡ್ ಎಣ್ಣೆ ಹಾಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು ಅದು ಚಿಟಪಟ ಅಂತೆಲ್ಲ ಸೌಂಡ್ ಬರುತ್ತೆ. ಅದಾದಮೇಲೆ ನಾನು ಒಂದು ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೆ ಚಿಕ್ಕ ಚಿಕ್ಕದು, ನಾನು ಒಂದು ನಾಲ್ಕು ಟೊಮೆಟೊ ಹಣ್ಣು ಮತ್ತು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ. ಆದರೆ ಸ್ವಲ್ಪ ತೆಗೆಯೋಣ ಅಂತ ಅಂದ್ಕೊಂಡೆ, ಬಟ್ ಮಾಡ್ತಾ ಮಾಡ್ತಾ ಈರುಳ್ಳಿಗೆ ನಿಂಗೆ ಫುಲ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫುಲ್ಲು ಹಾಕ್ಬಿಟ್ಟೆ. ಎಣ್ಣೆ ಕಾಯ್ದಿತ್ತು, ಆಗ ನಾನು ಈರುಳ್ಳಿ ಹಾಕ್ಕೊಂಡೆ. ಅದಾದಮೇಲೆ ಅದನ್ನು ಸ್ವಲ್ಪ ಫ್ರೈ ಮಾಡಿದೆ. ಈರುಳ್ಳಿನ ಸಪ್ರೇಟ್ ಫ್ರೈ ಮಾಡಿದಷ್ಟು ಚೆನ್ನಾಗಿರುತ್ತಲ್ವ. ಆ್ಯಂಡ್ ಸಾಲ್ಟ್ ಇಲ್ಲಿ ನಿಮಗೆ ಸ್ವಲ್ಪ ಬೇಕು ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ, ಬಟ್ ನನಗೆ ಇವಾಗ ಹಾಕೋದು ನೆಸೆಸರಿ ಅನಿಸಿಲ್ಲ. ಸೊ ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ. ಸೌಟ್ ಏನು ಹಂಗಿದೆ ಅಂತ ಅಂದ್ಕೊಂಬಿಟ್ಟು ನಾನು ಗ್ರೈಂಡ್ ಮಾಡ್ಕೊಂಡಿದ್ನಲ್ವ, ಅದರಲ್ಲಿ ಮಿಕ್ಸ್ ಮಾಡೋದ್ರಿಂದ ಸೌಟಲ್ಲಿ ಸ್ವಲ್ಪ ಕಚ್ಕೊಂಡಿದೆ ಅಷ್ಟೇ. ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಎಣ್ಣೆಲಿ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ಆಯಿತಾ. ಇದು ಯೂಶ್ವಲಿ ಎಲ್ಲ ಮೇಲೆ ಮಾಡ್ತಾರೆ, ಅದೇನು ಸ್ಪೆಸಿಫಿಕ್ಕಾಗಿ ನಾನು ನಿಮಗೆ ಹೇಳೋದು ಬೇಡ, ಬಟ್ ಆದರೂ ವೀಡಿಯೋದಲ್ಲಿ ಎಲ್ಲ ಸೊ ಹೇಳ್ತಾ ಇದ್ದೀನಿ ಅಷ್ಟೇ. ಅದಾದಮೇಲೆ ಟೊಮೆಟೊನ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಹಣ್ಣು ಬೇಗ ಬೆಂದುಬಿಡುತ್ತೆ ನಿಮ್ಗೆ ಗೊತ್ತು. ಸೊ ಟೊಮೆಟೊ ಹಣ್ಣು ಫುಲ್ಲು ನಾನು ಏನು ತೊಗೊಂಡಿದ್ದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದರಲ್ಲಿ ನಾನು ಉದ್ದ ಕಟ್ ಮಾಡಿ ಮಧ್ಯೆ ಒಂದು ಜಸ್ಟ್ ಚಾಪ್ ಮಾಡಿದ್ದೀನಿ ಅಷ್ಟೇ. ಅದಾದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀವು ಟೊಮೆಟೊ ಗೊಜ್ಜಿಗೆ ಏನೋ ಫ್ಲೇವರ್ ಥರ ಇರುತ್ತೆ ಆ ಥರ ಕಾಣಿಸುತ್ತೆ. ಇದೆಲ್ಲ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಮಸಾಲ ಐಟಮ್ಸ್ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಇಲ್ಲಿ ನಾನು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಅರಿಶಿನ ಪುಡಿ ಜಾಸ್ತಿ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ, ಗುಡ್ ಫಾರ್ ಹೆಲ್ತ್ ಆಲ್ಸೋ ಅಲ್ವಾ. ಸೊ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ನಾನು ಧನಿಯಾ ಪುಡಿ ತೊಗೊಂಡು ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ನೀವು ನೋಡ್ಕೊಂಡು ಹಾಕಿ, ಒಬ್ಬೊಬ್ಬರು ಮನೇಲಿ ಇಷ್ಟಪಡಲ್ಲ ಜಾಸ್ತಿ ಇದ್ದರೆ. ಸೊ ನಮ್ಮ ಮನೇಲಿ ಓಕೆ ಮೀಡಿಯಮ್ ಥರ ತಿಂತೀವಿ. ಹಾಗಾಗಿ ನೆಕ್ಸ್ಟ್ ಅಚ್ಚ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನಾವು ಆಲ್ರೆಡಿ ಖಾರದ ಮೆಣಸಿನ ಒಣಮೆಣ್ಸು ಹಾಕ್ಕೊಂಡಿದ್ವಿ. ಸೊ ಅದಾದಮೇಲೆ ಇದು ಖಾರ ಫ್ಲೇವರ್ ಅದು ಕಮ್ಮಿ ಅನಿಸ್ಬೋದು ಅಂತ ನಾನು ಅಚ್ಚ ಖಾರ ಪುಡಿ ಹಾಕ್ಕೊತಿದ್ದೀನಿ. ನೀವು ಕೂಡ ಹಾಕ್ಕೊಳ್ಳಿ ಬೇಕಂದರೆ, ಬಟ್ ಅಷ್ಟೊಂದೇನು ಖಾರ ಹೊಡೆಯಲ್ಲ. ಅದಾದಮೇಲೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಸೊ ಆ ಪೇಸ್ಟನ್ನು ನಾನು ಫುಲ್ ಹಾಕ್ಕೊತಾ ಇದ್ದೀನಿ. ಎಷ್ಟು ಫ್ಲೇವರ್ ಘಮ ಘಮ ಅಂತ ಇರುತ್ತೆ ಗೊತ್ತಾ ಇದು ರುಬ್ಬಬೇಕಾದ್ರೇ. ಸೊ ಹಂಗೆ ರೈಸ್ಗೆ ಹಾಕೊಂಡು ತಿನ್ಬಿಡೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಕೂಡ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೀವು. ತುಂಬ ಹೊತ್ತೇನು ಮಿಕ್ಸ್ ಲೈಕ್ ಬೇಯಬೇಕು ಆ ಥರ ಏನಿಲ್ಲ, because ಎಣ್ಣೆಲಿ ಆಲ್ರೆಡಿ ನಾವು ಡೀಪ್ ಫ್ರೈ ಮಾಡಿ ಗ್ರೈಂಡ್ ಮಾಡಿರೋದ್ರಿಂದ ಸೊ ಅದಕ್ಕೇನು ಎಕ್ಸ್ಟ್ರಾ ಟೈಮ್ ಬೇಕಾಗಿಲ್ಲ. ಸೊ ಇದು ಏನಿದೆ ಉಳ್ದಿದ್ದಕ್ಕೆ ನಾನು ನೀರು ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿ ನಾನು ಕುಕ್ಕರ್ಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಅದಾದಮೇಲೆ ನಾನು ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿರೋದ್ರಿಂದ ಮೂರು ಮತ್ತು ಅದ್ರ ಮೇಲೆ ಒಂದು ಚೂರಷ್ಟು ನೀರು ತೊಗೊಂಡಿದ್ದೆ, ಅದನ್ನು ಕೂಡ ಫುಲ್ ಆ್ಯಡ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಏನಂದರೆ ನೀವು ಇಲ್ಲೇ ನೀವು ಉಪ್ಪು ಹಾಕ್ತೀರಾ ಅಂದರೆ ಹಾಕ್ಬೋದು, ಇಲ್ಲಾಂದರೆ ಅಕ್ಕಿ ಹಾಕಾದ್ಮೇಲೆ ಆದರೂ ಹಾಕ್ಬೋದು. ಬಟ್ ನಾನು ಇವಾಗ ಸ್ವಲ್ಪ ಇಲ್ಲೇ ಉಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, because ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ. ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬೇಡಿ, ಯಾಕಂದ್ರೆ ತುಂಬ ಜಾಸ್ತಿ ಆದರೂ ಕಷ್ಟ. ನಾನು ಸ್ವಲ್ಪ ಹಾಕ್ಕೊಂಡಾದಮೇಲೆ ಮಿಕ್ಸ್ ಮಾಡಿ ಅದಾದಮೇಲೆ ಅಕ್ಕಿ ನಾನು ತೊಳೆದಿಟ್ಕೊಂಡಿದ್ದೆ ಆಲ್ರೆಡಿ, ಅದನ್ನು ಕೂಡ ನಾನು ಇಲ್ಲಿ ತೊಗೊತಾ ಇದ್ದೀನಿ. ಒಂದೂವರೆ ಕಪ್ಪಿನಷ್ಟು, ಒಂದೂವರೆ ಗ್ಲಾಸ್ನಷ್ಟು ನಾನು ಅಕ್ಕಿ ತೊಗೊಂಡಿದ್ದೆ, ಅದನ್ನು ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಉಪ್ಪೆಲ್ಲ ಖಾರ ಎಲ್ಲ ಮಿಕ್ಸ್ ಆಗಬೇಕಲ್ವ. ಆ್ಯಂಡ್ ಇದೆಲ್ಲ ಮಾಡಾದ್ಮೇಲೆ ನೀವು ಲಿಡ್ ಕ್ಲೋಸ್ ಮಾಡಿಬಿಡಿ, ಸ್ವಲ್ಪ ಕುದಿಯೋವರೆಗೂ ಬಿಡಿ. ಯಾಕಂದರೆ ನಾವು ಕುದಿಬೇಕಾದ್ರೆ ಉಪ್ಪು ಖಾರ ಎಲ್ಲ ನಾವು ನೋಡಬೇಕಾಗುತ್ತೆ. ಇನ್ ಕೇಸ್ ನಿಮಗೆ ಖಾರ ಕಮ್ಮಿ ಅಂತ ಅನಿಸಿದ್ರೆ ಇಲ್ಲ ಅಚ್ಚ ಖಾರ ಪುಡಿನ ನೀವು ಆ್ಯಡ್ ಮಾಡ್ಕೊಬೋದು. ಉಪ್ಪೇನಾದರೂ ಕಮ್ಮಿ ಅಂದರೂ ನೀವು ನೀವು ಉಪ್ಪು ಕೂಡ ಆ್ಯಡ್ ಮಾಡ್ಕೊಬೋದು. ನಿಮಗೇನಾದರೂ ಉಪ್ಪು ಜಾಸ್ತಿ ಅನಿಸಿದ್ರೆ ಇವಾಗೇ ನೀವು ಆ ಒಂದು ಆಲೂಗಡ್ಡೆನ ಹೆಚ್ಚಿಬಿಟ್ಟು ಇದಕ್ಕೆ ಹಾಕಿದ್ರೆ ನಿಮಗೆ ಉಪ್ಪೊಂದು ಸ್ವಲ್ಪ ಏನಂತಾರೆ ರುಚಿ ಕಡಿಮೆ ಆಗುತ್ತೆ. ಸ್ವಲ್ಪ ಕುದಿಬೇಕು, ನೀವು ಅವಾಗೆ ಟೇಸ್ಟ್ ನೋಡೋಕ್ಕಾಗುತ್ತೆ. ಆ್ಯಂಡ್ ನೋಡ್ತಾ ಇದ್ದೀರಾ ಕುದೀತಾ ಇದೆ. ಬಟ್ ನೀವು ನನಗಿನ್ನೂ ಸ್ವಲ್ಪ ಕುದಿಬೇಕು ಅಂತ ಅನಿಸ್ತು, ಹಾಗಾಗಿ ಬಿಟ್ಟೆ. ನೋಡಿ ಈ ಥರ ಆದಮೇಲೆ ನಾನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕುಕ್ಕರ್ದು ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಮನೆ ಹೇಗಿದೆಯೋ ಹಾಗೆ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಸ್ಪೆಸಿಫಿಕ್ ಆಗಿ ಇದಕ್ಕೆ ಅದಕ್ಕೆ ಅಂತ ಪಾತ್ರೆಲಿ ಇಟ್ಕೊಂಡು ಮಾಡೋದಂತೂ ಆಗಲ್ಲ. ಆ್ಯಸ್ it is ಮನೇಲಿ ಏನು ಮಾಡ್ತೀನಿ ಅದೇ ಮಾಡ್ತೀನಿ. ಎರಡು ವಿಜಿಲ್ ಆದಮೇಲೆ ನೋಡಿ ರೈಸ್ ಹೀಗೆ ಕಾಣಿಸ್ತಾ ಇದೆ. ಆ್ಯಂಡ್ ಕೇರ್ಫುಲ್ಲಾಗಿ ಮಾಡಿ, ತಳ ಹಿಡಿಯೋ ಚಾನ್ಸಸ್ ಇರುತ್ತೆ ಆಯಿತಾ. ಆ್ಯಂಡ್ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಹೀಗೆ ಕಾಣಿಸ್ತಾ ಇದೆ. ನೋಡೋಕೆ ಮಾತ್ರ ಅಲ್ಲ, ತಿನ್ನೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಫುಲ್ ಹೊಗೆ ಬರ್ತಾಯಿದೆ ನೋಡಿ. ಎಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು ಮಾರ್ನಿಂಗ್ ಅಲ್ವಾ ಇದು ಮಾಡಿದ್ದು ಬ್ರೇಕ್ಫಾಸ್ಟಿಗೆ. ತುಂಬ ಕಡಿಮೆ ಐಟಮ್ಸಲ್ಲಿ ತುಂಬ ಟೇಸ್ಟಿಯಾಗಿ ಬೇಕಂದರೆ ನೀವು ಇದನ್ನು ಟ್ರೈ ಮಾಡ್ಬೋದು. ನಿಮಗೆ ಇದು ಬಾತ್ ಥರ ಅನಿಸ್ತಾ ಇರುತ್ತೆ, ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಫ್ಲೇವರ್ ನಾನು ಹೇಳಿದ್ನಲ್ಲ ಬೆಳ್ಳುಳ್ಳಿದು, ಶ್ರೀಶಂಗೂ ಕೂಡ ತುಂಬ ಇಷ್ಟ ಆಯಿತು. ಎಲ್ಲರೂ ತಿನ್ನಿ. ಆ್ಯಂಡ್ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ಟ್ರೈ ಮಾಡಿ. ಮನೇಲಿ ಏನಾದರೂ ಟ್ರೈ ಮಾಡಿದರೆ ಟೇಸ್ಟ್ ಹೇಗಿತ್ತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಗೊತ್ತಲ್ಲ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾರೆ. ಫೈನಲಿ ಸಿಕ್ಸ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಿದ್ದೀನಿ. Thank you so much for who are support me.